ನಮಸ್ಕಾರ ಎಲ್ಲರಿಗೂ, welcome back to Mister and Missus Sai YouTube channel.
ಪೂಜೆ ಮಾಡ್ದು ಓಡ್ಬಾರ್ದು ರವಿ ತೆಗಿಬರ್ತದ ಪೂಜೆ ಮಾಡ.
ಈಗ ಜಳಕ ಅದು ಮಾಡಿ ಎಲ್ಲ ಪೂಜೆ ಗೀಜೆ ಮಾಡಿದೆ. ಇವತ್ತು ಮುಂಜಾಳಿಂದ ಹಿಡಿದು ಸಂಜೆ ತನಕ ಏನೇನು ಮಾಡ್ತೀನಿ ಎಲ್ಲ ತೋರಿಸ್ತೀನಿ. ನಂದು ಡೈಲಿ ರುಟೀನ್ ಹೆಂಗಿರ್ತೈತಿ, ನಮ್ಮ ಊರಾಗ ಈ ನಮ್ಮ ತೋಟದಾಗ ಹೆಂಗಿರುತ್ತೆ ಅಂತ ತೋರಿಸ್ತೀನಿ, ಬರ್ರಿ. ಪೂಜೆ ಮಾಡಿ ಚಾ ಚಪಾತಿ ತಿನ್ನಕತ್ತೀನಿ. ನಂಗೆ ಚಾ ಚಪಾತಿ ತಿನ್ನಕ್ಕೆ ಭಾಳ ಇಷ್ಟ, ಅದಕ್ಕೆ ಚಾ ಚಪಾತಿ ತಿನ್ನಕತ್ತೀನಿ. ನಾಷ್ಟ ಮಾಡಕತ್ತೀನಿ ನೋಡ್ರಿ, ಉಪ್ಪಿಟ್ಟು ಮೊಸರು. ಮತ್ತು ನಾಷ್ಟ ತಿಂದು ಏನೇನು ಮಾಡ್ತೀನಿ ಎಲ್ಲ ತೋರಿಸ್ತೀನಿ. ಈ ಸದ್ನ ಎಲ್ಲದಿನಂದ್ರೆ ಹುಂಚಿ ಗಿಡ ಕುಡ್ಕದೀನಿ ನೋಡ್ರಿ. ಅಲ್ಲಿ ಹುಂಚಿ ಗಿಡ ಎಂಥ ದೊಡ್ಡದೈತಿ, ಕಂಡಪಟ್ಟಿ ದೊಡ್ಡದೈತಿ ಹುಂಚಿ ಗಿಡ. ಈ ಸದ್ದ ಈ ವಿಡಿಯೋ ಯಾರ್ಯಾರು ನೋಡಕತ್ತೀರಿ ನಿಮ್ಮೆಲ್ಲರ ಬಾಯಾಗೂ ಈ ಸದ್ ನೀರು ಬರಸ್ತೀನಿ ನೋಡ. ನೋಡ್ರಿ ಇಲ್ಲಿ ಏನದ ನನ್ನ ಕಡೆ ನೋಡ್ರಿ. ಇದ್ರ ಜೊತೆ ಹುಂಚಿ ಉಪ್ಪಿದ್ರೆ ಭಾರಿ ಆಕ್ಕಿತ್ತು. ಈ ಸದ್ಯ ಮನೆಗೆ ಹೋಗಿ ಉಪ್ಪು ಹಚ್ಕೊಂಡು ತಿಂತೀವಿ. ಇವು ಫುಲ್ ಎಳೆ ಇರ್ತಾವಲ್ಲ, ಬಲ್ತಿಂದ ಅಷ್ಟೊಂದು ಚಲೋ ಆಗಲ್ಲ, ಫುಲ್ ಎಳೆ. ಇದ್ರೊಳಗೆ ಹುಂಚಿಕಪ್ಪ ಆಗಿರಲ್ಲ ಇನ್ನ, ಮಸ್ತ್ ಇರ್ತಾವ. ಎಲ್ಲರ ಬಾಯಾಗ ನೀರು ಬರತ್ತಿರ್ಬೇಕಲ್ಲ. ಹ್ಞೂ ಹುಣ್ಸೆ ಹಣ್ಣು ಯಾರ್ಯಾರಿಗೆ ಇಷ್ಟ ಕಮೆಂಟ್ ಮಾಡ್ರಿ, ಕಳ್ಸಿಕೊಡ್ತೀನಿ. ಇಲ್ಲಿ ನೋಡ್ರಿ, ಇವು ಹಣ್ಣುಗಳು ಎಷ್ಟಾಗ್ಯಾವ ಇಲ್ಲಿ. ಆದ್ರೆ ಇವು ಫುಲ್ ಹಣ್ಣಿನ ಸುತ್ತಲಕ್ಕ ಮುಳ್ಳೇ ಇರ್ತಾವ ಇದ್ರೊಳಗೆ. ನಾವು ಇದಕ್ಕೆ ಡಬ್ಗೋಳಿ ಹಣ್ಣು ಅಂತೀವಿ. ನೋಡ್ರಿ ಎಷ್ಟಾಗ್ಯಾವ ಅಲ್ಲಿ ಅಲ್ಲಿ ಅದ. ಇನ್ನು ಆಚೆ ಕಡೆ ಒಂದು ದಿವಸ ಆಗ್ಯಾವು. ಇದಕ್ಕೆ ನೀವೇನಂತೀರಿ ಅಂತ ಕಮೆಂಟ್ ಮಾಡಿರಿ. ನಾವು ಇದಕ್ಕೆ ಡಬ್ಗೋಳಿ ಹಣ್ಣು ಅಂತೀವಿ. ಇವನ್ನ ತೆಗೆದು ಇದ್ರ ಮ್ಯಾಲೆ ಮುಳ್ಳೆಲ್ಲ ಉದುರಿಸಿ ತಿನ್ನಬೇಕು, ಭಾರಿ ಇರ್ತಾವೆ ಹಣ್ಣು ಇವು. ಫುಲ್ ಕೆಂಪು ಇರ್ತೈತೆ ಒಳಗೆ. ಆದ್ರೆ ಇವನ್ನ ಹರ್ಕೊಳಕ್ಕೆ ಅಂಜಿಕೆ ಬರ್ತೈತೆ, ಯಾಕಂದ್ರೆ ಫುಲ್ಲು ಮುಳ್ಳು ಮುಳ್ಳೊಳಗೆ ಬೆಳೆದಿರ್ತೈತಿ ಇದು ಹಣ್ಣು. ನೀವು ಇದಕ್ಕೆ ಏನಂತೀರಿ ಅಂತ ಕಮೆಂಟ್ ಮಾಡಿರಿ. ಇಲ್ಲಿ ನೋಡ್ರಿ ಮೊಲದ ಮನೆ, ಮೊಲದ ಮನೆ ಐತಿ. ಮೊಲ ನೋಡ್ರಿ ಎಷ್ಟು ಸಣ್ಣ ಮರಿ ಐತಿ, ಈಗ ಚಂದ ಕೂತೈತಿ ಪಾಪ.
ಅರೇ ಹ್ಞೂ
ತಾಯಿ ಎಲ್ಲದಾನ ಏ ಹಿಡ್ಕೊಬೇಡ.
ಏ ಮರಿ ಚಿಕ್ಕ ಅದಕ್ಕೆ ಪಾಪ ದೊಡ್ಡ ಮರಿ.
ನೋಡ್ರಿ ಎಷ್ಟು ಚಂದ ಐತಿ ಮರಿ.
ಎಂತದ ಹಂದಿದು ಮಲ.
ಅದು ಇನ್ನ ಈಗ ಹುಟ್ಟಿರ್ಬೋದು ಅನ್ಸುತ್ತಿ, ಒಂದೆರಡು ದಿನ ಆತ ಅನ್ಸುತ್ತೆ. ಸಣ್ಣ ಮರಿ ನೋಡ್ರಿ. ಇದು ಮೊಲದ ಮರಿ ಎಷ್ಟು ಸಣ್ಣದೈತಿ. ಹೇ ಮೊಲ ನೋಡ್ರಿ ಎಷ್ಟು ಸಣ್ಣದೈತಿ ಇದು. ಈಗ ಮೋಸ್ಟ್ಲಿ ನಿನ್ನೆ ಹುಟ್ಟಿರ್ಬೋದು, ಇಲ್ಲಾಂದ್ರೆ ಇವತ್ತು ಹುಟ್ಟಿರ್ಬೋದು ಇದು.
ಏ ಇವತ್ತು ಹುಟ್ಟಿ ಅಂತ ಮೂರು ಮೂರು ದಿವಸ ಆಯ್ತದ ಹುಟ್ಟಿದ.
ಮೂರು ದಿನ ಆತನ, ಎರಡು ಮೂರು ದಿನ ಆಗಿರ್ಬೋದು ಅಷ್ಟೇ ಹುಟ್ಟಿ.
ಹ್ಞೂ, ಮೂರು ನಾಲ್ಕು ದಿನ ಆಯ್ತು.
ಎಷ್ಟು ಕ್ಯೂಟ್ ಐತಿ ನೋಡ್ರಿ.
ಇನ್ನೂ ಎರಡು ಇರ್ತವೆ ಮಲ ಅವು.
ಅದು ತಾಯಿ ಮರಿ ಹುಡ್ಕ್ಯಾಡತ್ ಮತ್ತ ಒಳ್ಳೆ ಎಲ್ಲಿ ತಲ್ಲೆ ಬಿಡೋಣ್ರಿ ಇದನ್ನು. ಬರ್ರಿ ಒಳ್ಳೆ ಮನೆಗೆ ಬಿಟ್ಟು ಬರ್ತೇವೆ ನಿನ್ನ, ಬಾ. ಇದಕ್ಕೆ ಇದು ಹಾತರ್ಕಿ ಪಲ್ಯ ಅಂತೀವ್ರಿ ನಾವು. ಇದು ರೊಟ್ಟಿ ಪಲ್ಯ ಒಳಗೆ ತಿಂದ್ರೆ ಭಾರಿ ಇರ್ತೈತಿ ಇದು.
ಆಯ್ತು.
ಇದಕ್ಕೆ ನೀವೇನಂತೀರಿ ಕಮೆಂಟ್ ಮಾಡಿರಿ. ನಾವು ಇದಕ್ಕೆ ಹಾತರ್ಕಿ ಪಲ್ಯ ಅಂತೀವಿ. ರೊಟ್ಟಿ ಪಲ್ಯದಾಗ ಭಾರಿ ಮಸ್ತ್ ಅನ್ಸತೈತಿ ತಿನ್ನಕ್ಕೆ. ಇದು ತಪ್ಲ ಬಿ ಪಿ ಇದ್ದವ್ರು ತಿನ್ಬೇಕಂತ, ಕಂಟ್ರೋಲ್ ಆಗತ್ತಂತ ನೋಡ್ರಿ. ಬಿ ಪಿ ಬಿ ಪಿ ಯಾರ್ಯಾರಿಗೆ ಐತಿ ಹೊಲಕ್ಕೆ ಹೋಗಿ ಹುಡ್ಕ್ಯಾಡಿ ಈ ಥರದ ಪಲ್ಯ ಎಲ್ಲಿ ಸಿಗ್ತೈತಿ ತಂದು ತಿನ್ರಿ ಬಿ ಪಿ.
ಹ್ಞೂ.
ನಾ ಈ ಸದ್ದ ನಮ್ಮ ಚಿಕ್ಕಮ್ಮಾರ ಮನೆಗೆ ಹೊಂಟೀನಿ. ಹೊಲದಾಗ ಎಲ್ಲರೂ ಏನೇನು ಮಾಡಕತ್ತಾರ, ಏನೇನು ಮಾಡತ್ತಾರ ತೋರಿಸ್ತೀನಿ ಬರ್ರಿ. ಏನು ಮಾಡತ್ತೀರಿ ಹೊಲ್ದಾಗ? ಇಲ್ಲಿ ಪಲ್ಯ ಹರಿಯಾಕತ್ತಾರ. ಪಲ್ಯ ಆಗೈತಂತ, ಯಾವ್ದ ಯಾವ ಪಲ್ಯ ಅಂತ ನನಗೂ ಗೊತ್ತಿಲ್ಲ. ಪಲ್ಯ ಹರಿಯಾಕತ್ತಾರತ್ತ, ಯಾವ ಪಲ್ಯ ಹರಿಯಾಕತ್ತಾರ ನೋಡ್ತೀನಿ ನಾನು. ಚಿಕ್ಕಮ್ಮ ಹಾಯ್, ಏನ್ ಮಾಡತ್ತಿ? ಏನ್ ಮಾಡತ್ತಿ ಚಿಕ್ಕಮ್ಮ? ಆ
ಕಸ ಕಿತ್ತಾಕತ್ತೀವ.
ಕಸ ಕಿತ್ತಾಕತ್ತೀರ ನೋಡ್ರಿ.
ಹ್ಮ್ ಏನು ಏನ್ ಕಿತ್ತೆ ಬಿಡ್ತೀರಿ?
ಇದು ನಮ್ಮ ಚಿಕ್ಕಮ್ಮರಲ್ಲ, ಮೆಕ್ಕೆಜೋಳ ಹಾಕ್ಯಾರ ಫುಲ್. ಪಲ್ಯ ಹರ್ಯಾಕ ಬಂದಾರ ನೋಡ್ರಿ. ರಾಜಗಿರಿ ಪಲ್ಯ, ಕಿರ್ಸಲ್ ಪಲ್ಯ ಐತಂತಿಲ್ಲ ಹರ್ಯಾಕ ಬಂದಾರ. ಎಷ್ಟು ಹರ್ದಾರ ಈಗ. ನಮ್ಮ ಅವನು ಅಲ್ಲಿ ಹರ್ಯಾಕತ್ತ ಇನ್ನೂ ಸ್ವಲ್ಪ ಸ್ವಲ್ಪ ಇದೆ ಅಲ್ಲ, ಇಲ್ಲ ಐತೆ ನೋಡ್ರಿ. ಕಿರ್ಸಾಲಿ ಪಲ್ಯ ಐತೆ ನೋಡ್ರಿ. ನಾ ಇಲ್ಲಿ ಬಂದು ಎಷ್ಟು ದಿನ ಆಯ್ತು, ಇಷ್ಟು ದಿನದೊಳಗೆ ಇವತ್ತು ಕರೆಂಟ್ ಅದಾವ. ನಾ ಬಂದ ಸುಟ್ಟು ಇಲ್ಲಿ ಕರೆಂಟೇ ಇದ್ದಿದ್ದಿಲ್ಲ, ಇವತ್ತು ಕರೆಂಟ್ ಅದಾವು. ಅದಕ್ಕೆ ಇವತ್ತು ಪಲ್ಯ ಮಾಡಾಕತ್ತೀನಿ, ಸೋಯಾಬೀನಕಾಯಿ ಪಲ್ಯ ಮಾಡಾಕತ್ತೀನಿ. ನಮ್ಮ ಮಮ್ಮಿ ಚಪಾತಿ ಮಾಡಾಕತ್ತಾಳ, ನಾ ಈ ಸದ್ ಪಲ್ಯ ಮಾಡಾಕತ್ತೀನಿ. ಬಂದ ಸುಟ್ಟು ಮಾಡಿಲ್ಲ ಏನು, ನಮ್ಮ ಮಮ್ಮಿ ಮಾಡಿ ನೀ ಹೆಂಗೆ ಮಾಡ್ತೀನಿ ನೋಡ್ತೀನಿ ಅನ್ನಕತ್ತಾಳ. ಅದಕ್ಕೆ ಸೋಯಾಬೀನಕಾಯಿ ಪಲ್ಯ ಮಾಡಾಕತ್ತೀನಿ. ನಮ್ಮ ಮಮ್ಮಿ ಸದ್ದ ಮೆಣಸಿನ್ಕಾಯಿ ಹುರಿತಾ ಅಂತ ಚಪಾತಿ ಸೋಯಾಬೀನ ಪಲ್ಯ ಜೋಡಿ. ಅದಕ್ಕೆ ಕೊರ್ದಿನಿ, ಸದ್ ಕೊಡ್ತೀನಿ ನಮ್ಮ ಮಮ್ಮಿ. ಗಬೆ ಕೊರ್ದು ಕೊಟ್ಟಿ ನೋಡು. ನೋಡ್ರಿ ನಮ್ಮ ಮಮ್ಮಿ ಚಪಾತಿ ಮಾಡಾತ. ಅಚ್ಚು ನೋಡ್ರಿ, ತ್ರಿಭುಜ ಅಚ್ಚು. ಒಂದು ರೌಂಡ್ ಮಾಡಿ ಅದನ್ನ ನಾಲ್ಕು ಪದರಾಗ ಮಡ್ಚ. ಈ ಥರ ಮಾಡಿದ್ರೆ ಫುಲ್ ಮೆತ್ತಗ. ನಮ್ಮ ಮಮ್ಮಿ ಚಪಾತಿ ಭಾರಿ ಮೆತ್ತಗೆ ಮಾಡ್ತಾಳೆ, ಮಸ್ತ್ ಮಾಡ್ತಾಳೆ ನಮ್ಮವ್ವ ಚಪಾತಿ. ಅದು ಒಂದೇ ಎರಡು ಪದರ ಅಚ್ಚು ಮಾಡಿದ್ರೆ ಮೆತ್ತಗಾಗಲ್ಲ. ಈಗ ಥರ ನಾಲ್ಕು ಥರ ಮಾಡಿದ್ರೆ ಭಾಳ ಮೆತ್ತಗೆ ಒಂಥರ ಪರೋಟಾಗತೆ ಆಗುತ್ತೆ. ಅದಕ್ಕೆ ನಮ್ಮ ಮಮ್ಮಿ ಹಿಂಗೆ ಮಾಡ್ತಾಳೆ ಯಾವಾಗಲೂ. ನನಗೆ ಮಾಡಕ್ಕೆ ಬರಲಿ ಹಿಂಗೆ.
ಈಚೆ ಕಡೆ ಪಲ್ಯ ಮಾಡಿದೆ, ನಮ್ಮಮ್ಮ ಚಪಾತಿ ಮಾಡತ್ತಾಳ. ಆಚೆ ಕಡೆ ಅವ್ರು ಏನು ಮಾಡತ್ತಾರ ನೋಡ್ತೀನಿ, ಬರ್ ತೋರಿಸ್ತೀನಿ ಏನೇನು ಮಾಡತ್ತಾರ ಏನೇನಿಲ್ಲ ನೋಡು. ಏನೇನು ಮಾಡಾಕತ್ತಾರ ಏನೇನಿಲ್ಲ ನೋಡೋಣ. ಒಬ್ಬಾಕಿ ತಂಗಿ ರೊಟ್ಟಿ ಮಾಡಾಕತ್ತಾಳ ತೀಡಿ ತೀಡಿ, ಇನ್ನೊಬ್ಬಾಕಿ ಏನು ಮಾಡತ್ತಾನ ಎಲ್ಲ ಆಕಿ ಲಕ್ಷ್ಮಿ.
ಸೂರ ಇದು. ಎಲ್ಲಿ
ರಾತ್ರಿ ಚಂದ್ರ ನೋಡ್ರಿ ಎಷ್ಟು ಬ್ರೈಟ್ ಅದನ, ಸೇಮ್ ಲೈಟ್ ಹಚ್ಚದಂಗೆ ಆಗೈತಿ, ಎಷ್ಟು ಚಂದ ಕಾಣತೈತಿ. ಇವತ್ತು ಹುಣ್ಣಿ, ಇವತ್ತು ಗುರು ಪೌರ್ಣಮಿ, ಅದಕ್ಕೆ ಎಷ್ಟು ಚಂದ ಹೊಳ್ಯಾಕತೈತಿ ಚಂದ್ರಪ್ಪ. ಮುಳ್ಳು ನಟ್ಟು ಬಿಟ್ಟೈತಿ ಕಾಲಾಗ, ನಂಗೆ ತಕ್ಕೊಳಕ್ಕೆ ಬರಲ್ಲಾಗೈತಿ. ಅದಕ್ಕೆ ನಮ್ಮ ಸೊಸೆ ತೆಗ್ಯಾಕತ್ತ. ಮಕ್ಕ ತೋರ್ಸೇ ಇಲ್ಲ ಒಂದಿಟ್ಟು ನೋಡ್ರಿ, ಕಿ ತೆಗಿಯಾಕತ್ತ. ಆ ಬ್ಯಾನ ಕತ್ತಿಬಿಟ್ಟೈತಿ.
ಗುಡ್ ಮಾರ್ನಿಂಗ್ ಎಲ್ಲರಿಗೂ. ನಾ ಇದು ಮರುದಿನ ಮುಂಜಾನೆ. ನಾನು ನಿನ್ನೆ ಫ ಇಲ್ಲಿ ನಮ್ಮ ತೋಟದೊಳಗೆ ನನ್ನ ಡೈಲಿ ರುಟೀನ್ ಹೆಂಗಿರ್ತೈತೆ ಅಂತ ತೋರಿಸಿದೆ. ಬರೀ ಅಡ್ಡಾಡ್ದು ಮಾಡಿಯಲ್ಲ ಅಂತ ಅಂತಿರ್ಬೋದು. ಹೌದು, ಊಟ ಮಾಡಿ ಸ್ವಲ್ಪ ಸಂಜೆಗೆ ಬಿಸಿಲು ಕಡಿಮೆ ಆಯ್ತು ಅಂದ್ರೆ ಹಿಂಗೆ ಒಂದು ರೌಂಡ್ ಹೊಲ ಎಲ್ಲ ಒಂದು ರೌಂಡ್ ಹಾಕ್ಕೊಂಡು ಬರೋದು ಚಂದ ಅನ್ಸುತ್ತೆ ನೋಡಕ್ಕೆ. ಅದಕ್ಕೆ ಸಂಜೆ ಆಗನ ಹಿಂಗೆ ಅಡ್ಡಾಡ್ಕೋತ ಬರ್ತೀನಿ ನಾನು. ಬಂದು ರಾತ್ರಿ ತೋರ್ಸೋಕ್ಕಾಗಲಿಲ್ಲ ಅಷ್ಟೇ, ಊಟ ಮಾಡಿದ್ದೆ, ಮಕ್ಕೊಂಡೆ ಅಷ್ಟೇ. ಅದೇ ನನ್ನ ಡೈಲಿ ರುಟೀನ್. ಇಲ್ಲ ಹಂಗೆ ನಾ ಜಾಸ್ತಿ ಕೆಲಸನ ಮಾಡಲ್ಲ. ಮದುವೆಗಿಂತ ಮುಂಚೆನೂ ಜಾಸ್ತಿ ಕೆಲಸ ಮಾಡ್ತಿದ್ದಿಲ್ಲ, ಇಷ್ಟೇ ಸುಮ್ಮ ಸ್ವಲ್ಪ ಸ್ವಲ್ಪ ಮಾಡ್ತಿದ್ದೆ. ಈಗೂ ಹಂಗೆ ತವ್ರ ಮನೆಗೆ ಬಂದ್ರೆ ಹಂಗೆ ಕೆಲಸ ಮಾಡೋಂಗಾಗಲ್ಲ, ಜಾಸ್ತಿ ಮಾಡಲ್ಲ. ಎಲ್ಲರೂ ನಿಮ್ಮ ಫುಲ್ ಫ್ಯಾಮಿಲಿನೂ ತೋರಿಸ್ರಿ ಅಂತ ಒಂದಿಷ್ಟು ಜನ ಕಮೆಂಟ್ ಮಾಡಿರಿ. ನಮ್ಮದು ಇನ್ನೂ ಒಂದು ನಾಲ್ಕು ದಿನದಾಗ ನಮ್ಮ ಊರ್ದು ಜಾತ್ರೆ ಐತೆ, ಅವಾಗ ಎಲ್ಲರೂ ಬರ್ತಾರೆ ನಮ್ಮ ರಿಲೇಷನ್ಸು. ಅಂದ್ರೆ ನಮ್ಮ ಫ್ಯಾಮಿಲಿ ಒಳಗೆ ಎಷ್ಟು ಜನ ಅದಾರ ಅಂತಂದು ತೋರಿಸ್ತೀನಿ. ನಮ್ಮ ಊರು ಜಾತ್ರೆನೂ ಹೆಂಗಾಗುತ್ತೆ ಅಂತ ತೋರಿಸ್ತೀನಿ. ನಮ್ಮ ಫುಲ್ ಫ್ಯಾಮಿಲಿ, ನಮ್ಮ ಅಣ್ಣ ನಮ್ಮ ತಂಗಿಗೂ ತೋರ್ಸಂತಿದ್ರಿ. ನಮ್ಮ ತಂಗಿ ಮದುವೆಯಾಗಿ ಗಂಡನ ಮನೆಗೆ ಹೋಗ್ಯಾಳ, ಆಕಿನೂ ಜಾತ್ರೆಗೆ ಬರ್ಬೋದು, ಬಂದ್ರೆ ಆಕಿನೂ ತೋರಿಸ್ತೀನಿ. ನಮ್ಮ ಅಣ್ಣನೂ ಬರ್ತಾನೆ ಅವಾಗ. ನಮ್ಮ ಅಣ್ಣ ಇಲ್ಲಿರಲ್ಲ, ಕೆಲ್ಸಕ್ಕೆ ಬೇರೆ ಊರಿಗೆ ಹೋಗಿರ್ತಾನೆ. ನಮ್ಮ ಅಣ್ಣ ಬಂದಂದ್ರೆ ನಮ್ಮ ಅಣ್ಣನೂ ತೋರಿಸ್ತೀನಿ. ಇಷ್ಟಿತ್ತು ನೋಡ್ರಿ ನಮ್ಮ ಡೈಲಿ ರುಟೀನ್. ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಹಂಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ನೆಕ್ಸ್ಟ್ ವಿಡಿಯೋ ಒಳಗೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್.